ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಸಾಂಪ್ರದಾಯಿಕವಾಗಿ ಮಾಡುವಂಥ ಚಕ್ಕುಲಿ ಮತ್ತು ಅದಕ್ಕೆ ಬೇಕಾಗುವಂಥ ಚಕ್ಕುಲಿ ಹಿಟ್ಟು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಚಕ್ಕುಲಿ ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಇದನ್ನು ನಾನು ನಮ್ಮ ತಾಯಿಯಿಂದ ಕಲ್ತಿದ್ದು. ಈ ಹಿಟ್ಟಿಗೆ ಹೆಚ್ಚೇನು ಪದಾರ್ಥಗಳು ಬೇಡ, ಕೇವಲ ಮೂರು ಪದಾರ್ಥಗಳಿದ್ರೆ ಸಾಕು. ಈ ಹಿಟ್ಟನ್ನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಾನು ನಾಲ್ಕು ಕಪ್ಪು ದಪ್ಪ ಅಕ್ಕಿ ತೊಗೊಂಡಿದ್ದೀನಿ, ಅಂದರೆ ದೋಸೆ ಅಕ್ಕಿ. ಅಕ್ಕಿನ ಒಂದು ಎರಡು ಮೂರು ಸಲ ಕೊಳೆ ಹೋಗೋವರೆಗೂ ತೊಳೆದಿಟ್ಕೊಳ್ತಾ ಇದ್ದೀನಿ. ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಒಂದು ಬಸಿಯೋ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಜಾಸ್ತಿ ಹೊತ್ತು ನೆನೆಸ್ಬಾರ್ದು, ತೊಳೆದ ತಕ್ಷಣ ಬಸಿಯೋ ಪಾತ್ರೆಗೆ ಹಾಕ್ಕೋಬೇಕು. ಬಸಿಯೋ ಪಾತ್ರೆಗೆ ಹಾಕಿ ಒಂದು ಹತ್ತು ನಿಮಿಷ ಬಿಡಬೇಕು, ನೀರೆಲ್ಲ ಸೋರ್ಕೊಳ್ಳುತ್ತೆ. ನೀರೆಲ್ಲ ಸೋರಿರೋ ಅಂತ ಅಕ್ಕಿನ ಒಂದು ಬಟ್ಟೆ ಮೇಲೆ ಅಗಲವಾಗಿ ಹರಡ್ತಾ ಇದ್ದೀನಿ. ನೆರಳಲ್ಲೇ ಒಂದು ಐದಾರು ಗಂಟೆ ಕಾಲ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು. ನೆರಳಲ್ಲಿ ಒಣಗಿರುವಂಥ ಅಕ್ಕಿನ ಒಂದು ಬಾಣಲೆಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ನೋಡಿ ಒಂದು ಸ್ವಲ್ಪನೂ ಒದ್ದೆ ಅಂಶ ಇಲ್ಲದೆ ಪೂರ್ತಿ ಒಣಗಿದೆ. ಇದನ್ನ ಸಣ್ಣ ಊರಿನಲ್ಲಿ ಹುರ್ಕೋಬೇಕು. ಅಕ್ಕಿನ ಪೂರ್ತಿ ಕೆಂಪಿಗೆ ಹುರ್ಕೋಬಾರ್ದು. ಅಕ್ಕಿ ಬೆಳ್ ಬೆಳಗ್ಗೆ ಆಗುತ್ತೆ, ಮತ್ತೆ ಕೆಂಪಿಗೆ ತಿರ್ಗಕ್ ಮೊದಲು ಹುರಿಯೋದನ್ನ ನಿಲ್ಲಿಸ್ಬೇಕು. ನಾನು ಮೊದಲು ಸ್ವಲ್ಪ ಅಕ್ಕಿನ ಹುರ್ಕೊಂಡಿದ್ದೆ. ಮಿಕ್ಕಿರೋ ಅಂತ ಎಲ್ಲ ಅಕ್ಕಿನೂ ಇದೇ ತರ ಹುರ್ಕೋಬೇಕು. ಎಲ್ಲ ಅಕ್ಕಿನೂ ಹುರಿದ್ಕೊಂಡಿದ್ದಾಗಿದೆ. ಈಗ ಉದ್ದಿನಬೇಳೆ ಹುರಿದ್ಕೊಳ್ತಾ ಇದ್ದೀನಿ. ನಾಲ್ಕು ಕಪ್ಪು ಅಕ್ಕಿಗೆ ಒಂದು ಕಪ್ಪು ಉದ್ದಿನಬೇಳೆ ಬೇಕಾಗುತ್ತೆ. ಉದ್ದಿನಬೇಳೆನೂ ಅಷ್ಟೇ ಸಣ್ಣ ಊರಿನಲ್ಲಿ ಹುರ್ಕೋಬೇಕು. ಉದ್ದಿನಬೇಳೆ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಉದ್ದಿನಬೇಳೆ ಕೆಂಪಗಾಗಿದೆ. ಇವಾಗ ಉದ್ದಿನಬೇಳೆನ ಅಕ್ಕಿ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನೀಗ ನಾಲ್ಕು ಲೋಟ ಅಕ್ಕಿಗೆ ಒಂದು ಅರ್ಧ ಲೋಟ ಅಷ್ಟು ಹುರಿಗಡಲೆ ಹುರ್ಕೊಳ್ತಾ ಇದ್ದೀನಿ. ಹುರಿಗಡಲೆನ ತುಂಬ ಹುರ್ಕೋಬಾರ್ದು, ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೊಂಡ್ರೆ ಸಾಕು. ಹುರಿಗಡಲೆ ಬೆಚ್ಚಗಾಗಿದೆ, ಅದನ್ನು ಅಕ್ಕಿ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲಾನು ಸೇರಿಸಿ ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಬೆರೆಸಿದ್ರೆ ಹಬೆ ಇರೋದೆಲ್ಲ ಹೋಗುತ್ತೆ. ನಾನು ಒಂದು ಹದಿನೈದು ಮೆಣಸಿನ್ಕಾಯಿನ ಹುರಿದ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಖಾರ ಇರಬೇಕು, ಮತ್ತೆ ಕಲರ್ ಕಡಿಮೆ ಬರೋವಂಥ ಮೆಣಸಿನ್ಕಾಯಿನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಚಿಕ್ಕ ಚಿಕ್ಕದಾಗಿ ಬರುತ್ತಲ್ಲ ಗೌರಿಬಿದನೂರು ಮೆಣಸಿನ್ಕಾಯಿ, ಅದನ್ನ ತಗೊಂಡಿದ್ದೀನಿ. ಮೆಣಸಿನ್ಕಾಯಿನ ತುಂಬ ಕಪ್ಪಗೆ ಹುರ್ಕೋಬಾರ್ದು, ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ನಾನು ಚಕ್ಲಿ ಹಿಟ್ಟಿಗೆ ಇಷ್ಟೇ ಪದಾರ್ಥಗಳನ್ನ ಹಾಕೋದು. ಈ ಅಕ್ಕಿ ಮಿಕ್ಸ್ ಎಲ್ಲ ಬಿಸಿಯೆಲ್ಲ ಆರಿ ಪೂರ್ತಿ ತಣ್ಣಗಾದ್ಮೇಲೆ ಮಿಲ್ಗೆ ಹಾಕಿಸ್ತೀನಿ. ಫ್ಲೋರ್ ಮಿಲ್ಲಲ್ಲಿ ಮಾಡಿಸಿರೋಂಥ ಹಿಟ್ಟನ್ನ ಒಂದ್ಸಲ ಜರಡಿ ಹಿಡ್ಕೊಳ್ತೀನಿ. ಮೆಣಸಿನ್ಕಾಯಿ ಮೊದಲೇ ಹಾಕದೇ ಇದ್ರೆ ಆಮೇಲೆ ಬೇಕಾದ್ರೂ ಬೆಚ್ಚಗೆ ಮಾಡ್ಕೊಂಡು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡು ಸೇರಿಸ್ಕೋಬಹುದು. ಒಂದ್ಸಲ ಈ ತರ ಹಿಟ್ಟು ಮಾಡಿ ಇಟ್ಕೊಂಡ್ರೆ ಸಾಕು, ಒಂದೆರಡು ತಿಂಗಳವರೆಗೂ ಇರುತ್ತೆ. ಬೇಕು ಅಂದಾಗ ಒಂದ್ ಹತ್ತು ನಿಮಿಷದಲ್ಲಿ ಚಕ್ಲಿ ಮಾಡ್ಕೋಬಹುದು. ನಾನಿವಾಗ ಈ ಚಕ್ಲಿ ಹಿಟ್ಟಿಂದ ಚಕ್ಲಿ ಮಾಡ್ತಾ ಇದ್ದೀನಿ. ಎರಡು ಕಪ್ ಚಕ್ಲಿ ಹಿಟ್ಟನ್ನ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದ್ ಕಾಲ್ ಕಪ್ಗಿಂತ ಸ್ವಲ್ಪ ಕಡಿಮೆ ಎಣ್ಣೆ ಕಾಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಜೊತೆಗೆ ಒಂದ್ ಎರಡು ಸ್ಪೂನ್ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಎರಡನ್ನು ಚೆನ್ನಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಹೊಗೆ ಬರಕ್ ಮೊದಲು ಚಕ್ಲಿ ಹಿಟ್ಟಿಗೆ ಸೇರಿಸ್ಕೋಬೇಕು.
ಎಣ್ಣೆ ಬಿಸಿ ಇರುತ್ತೆ, ಕೈಯಿಂದ ಮುಟ್ಟಕ್ಕೆ ಹೋಗಬೇಡಿ, ಸ್ಪೂನಿಂದ ಬೆರೆಸ್ಕೊಳ್ಳಿ. ಈಗ ಚಕ್ಲಿ ಹಿಟ್ಟಿಗೆ ಅರ್ಧ ಸ್ಪೂನ್ ಹಿಂಗು ಹಾಕ್ತಾ ಇದ್ದೀನಿ. ನಾನು ಹಿಂಗು ಪುಡಿ ತಗೊಂಡಿದ್ದೀನಿ. ಗಟ್ಟಿ ಹಿಂಗು ಆದರೆ ನೀರಲ್ಲಿ ಸ್ವಲ್ಪ ಕರಗಿಸ್ಬಿಟ್ಟು ಆಮೇಲೆ ಹಾಕಿ. ಬಿಳಿ ಎಳ್ಳು ಎರಡು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಉಪ್ಪು ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಹಿಟ್ಟು ಮಿಲ್ಗಾಕಿಸ್ಬೇಕಾದ್ರೆ ಮೆಣಸಿನ್ಕಾಯಿ ಹಾಕ್ತಾ ಇದ್ರೆ ಇವಾಗ ಮೆಣಸಿನ ಪುಡಿ ಹಾಕ್ಕೋಬೇಕು. ನೀರು ಹಾಕೊಳ್ದೆ ಒಣ ಹಿಟ್ಟನ್ನೇ ಚೆನ್ನಾಗಿ ಬೆರೆಸ್ಕೋಬೇಕು. ಎಣ್ಣೆ ಕಾಯಿಸಿ ಹಾಕಿರೋದ್ರಿಂದ ಹಿಟ್ಟೆಲ್ಲ ಗಡ್ಡೆ ಗಡ್ಡೆ ಥರ ಇರುತ್ತೆ, ಎಲ್ಲನೂ ಪುಡಿ ಮಾಡಿಕೊಂಡು ಬೆರೆಸ್ಕೋಬೇಕು. ಎಣ್ಣೆಯಲ್ಲಿ ಕರೆದ್ಮೇಲೆ ಉಪ್ಪು ಮತ್ತು ಖಾರ ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಣ ಹಿಟ್ಟನ್ನು ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಕಟ್ಟೋ ಥರ ಇರಬೇಕು. ಈ ಥರ ಉಂಡೆ ಕಟ್ಟಕ್ಕಾಗದೇ ಇದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಬೆರೆಸ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೋಬಾರ್ದು. ತುಂಬಾ ಹಿಟ್ಟನ್ನ ಒಂದೇ ಸಲ ಬೆರೆಸ್ಕೋಬಾರ್ದು. ಹಿಟ್ಟು ತುಂಬಾ ಹೊತ್ತು ನೆನಿಬಾರ್ದು. ತುಂಬಾ ಚಕ್ಲಿಗಳನ್ನ ಮಾಡೋ ಹಾಗಿದ್ರೆ ಒಂದ್ ಎರಡ್ ಮೂರ್ ಸಲ ಹಿಟ್ಟನ್ನ ಬೆರೆಸ್ಕೊಳ್ಳಿ, ಒಂದೇ ಸಲ ಜಾಸ್ತಿ ಬೆರೆಸಿಡ್ಬೇಡಿ. ನೋಡಿ, ಹಿಟ್ಟನ್ನ ಈ ಹದದಲ್ಲಿ ಬೆರೆಸಿಡ್ಬೇಕು. ಚಕ್ಕುಲಿ ಒರಳಿಗೆ ಹಾಕಿಟ್ಕೊಳ್ಳೋಷ್ಟು ಹಿಟ್ಟನ್ನ ರೆಡಿ ಮಾಡಿಟ್ಟಿದ್ದೀನಿ. ನಾನು ಹಿತ್ತಾಳೆ ಚಕ್ಲಿ ಒರಳನ್ನ ಉಪಯೋಗಿಸ್ತಿದ್ದೀನಿ. ಒಂದೆಳೆ ಚಕ್ಲಿ ಮಾಡೋ ಅಂತ ಬಿಲ್ಲೆ ತಗೊಂಡಿದ್ದೀನಿ. ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆ ಬಳದಿಟ್ಕೊಳ್ತಾ ಇದ್ದೀನಿ. ಕಲಸಿಟ್ಕೊಂಡಿರೋ ಅಂಥ ಹಿಟ್ಟನ್ನ ಚಕ್ಲಿ ಒರಳಿಗೆ ಪೂರ್ತಿ ತುಂಬಿಕೊಳ್ತಾ ಇದ್ದೀನಿ. ಮಿಕ್ಕಿರೋ ಹಿಟ್ಟನ್ನ ಮುಚ್ಚಿಡಬೇಕು, ಒಣಗಕ್ಕೆ ಬಿಡಬಾರ್ದು. ನಾನು ಒಂದು ಬಟ್ಲಿಂದ ಮುಚ್ಚಿಡ್ತಾ ಇದ್ದೀನಿ, ಇಲ್ಲ ಒದ್ದೆ ಬಟ್ಟೆಯಲ್ಲಿ ಬೇಕಾದ್ರೂ ಮುಚ್ಚಿಡ್ಬೋದು. ನಾನು ಒಂದು ಪ್ಲಾಸ್ಟಿಕ್ ಹಾಳೆ ತಗೊಂಡಿದ್ದೀನಿ ಚಕ್ಲಿಗಳನ್ನ ಒತ್ಕೊಳ್ಳೋಕ್ಕೆ, ಇಲ್ಲ ಬಟರ್ ಪೇಪರ್ ಬೇಕಾದರೂ ತಗೋಬಹುದು. ನಾನೊಂದು ಆರು ಚಕ್ಲಿನ ಒಂದ್ಸಲಗೆ ಒತ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ಒತ್ಕೋಬಾರ್ದು, ಒಣಗ್ದಂಗೆ ಆಗುತ್ತೆ. ಚಕ್ಲಿ ಮಾಡ್ತಾ ಮಾಡ್ತಾನೆ ಮಿಕ್ಕಿ ಚಕ್ಲಿಗಳನ್ನ ಒತ್ಕೋಬೋದು. ಚಕ್ಲಿ ಯಾವ ಸೈಜ್ ಬೇಕಾದ್ರೂ ಒತ್ಕೋಬೋದು, ಮುರಿದೋಗಲ್ಲ. ನಾನು ಮೀಡಿಯಂ ಸೈಜ್ ಒತ್ಕೊಳ್ತಾ ಇದ್ದೀನಿ. ಚಕ್ಕುಲಿಯ ಒಳಗೆ ಮತ್ತು ಹೊರಗಿನ ಅಂಚುಗಳನ್ನ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಎಣ್ಣೆಗೆ ಹಾಕಿದ ತಕ್ಷಣ ಬಿಟ್ಕೊಳ್ಳಲ್ಲ. ಚಕ್ಲಿ ಮಾಡಕ್ಕೆ ದಪ್ಪಗಿನ ತಳದ ಬಾಣ್ಲಿ ತಗೊಂಡಿದ್ದೀನಿ. ತೆಳ್ಳಗಿನ ಬಾಣ್ಲಿ ತಗೋಬಾರ್ದು, ಒಂದೇ ಸಲ ಸೀಕ್ದಂಗೆ ಆಗ್ಬಿಡುತ್ತೆ. ಚಕ್ಲಿಗಳನ್ನ ಕರಿಯಕ್ಕೆ ಬೇಕಾಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಕ್ಕೆ ಒಂದ್ ಸ್ವಲ್ಪ ಹಿಟ್ಟನ್ನ ಹಾಕಿ ನೋಡ್ಬೇಕು. ಹಿಟ್ಟು ತಕ್ಷಣ ಮೇಲ್ ಬಂದ್ರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಈಗ ಒಂದೊಂದೇ ಚಕ್ಲಿಗಳನ್ನ ಜಾಲರಿ ಮೇಲೆ ಹಾಕೊಂಡು ಎಣ್ಣೆ ಒಳಗೆ ಬಿಡ್ತಾ ಇದ್ದೀನಿ. ಸ್ಟವ್ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೋಬೇಕು, ತುಂಬಾ ದೊಡ್ಡ ಉರಿನಲ್ಲಿ ಇಟ್ಕೋಬೇಡಿ. ಕೈಯಲ್ಲಿ ಹಾಕೋ ರೂಢಿ ಇದ್ರೆ ಕೈಯಲ್ಲೇ ಹಾಕ್ಬೋದು. ಮೊದಲು ಹಾಕಿದ ಚಕ್ಲಿ ಮೇಲ್ ಬಂದ್ಮೇಲೆ ಇನ್ನೊಂದ್ ಚಕ್ಲಿ ಹಾಕ್ಬೇಕು. ಚಕ್ಲಿ ಹಸಿ ಅಂಶ ಎಲ್ಲ ಹೋದ್ಮೇಲೆ ಜಾಲರಿಯಿಂದ ಇನ್ನೊಂದ್ ಸೈಡ್ಗೆ ತಿರುವಾಕಿ. ಹಸಿ ಇದ್ದಾಗ ತಿರುವಾಕಿದ್ರೆ ಚಕ್ಲಿ ಎಲ್ಲ ಮುರಿದೋಗ್ಬಿಡುತ್ತೆ. ಎರಡ್ ಸೈಡುನು ಸ್ವಲ್ಪ ಕೆಂಪಗಾಗಿ ಗರಿಗರಿಯಾಗಿ ಆಗುತ್ತೆ, ಅವಾಗ ಬಾಣ್ಲಿಯಿಂದ ತೆಗಿಬೇಕು. ಎಲ್ಲ ಚಕ್ಲಿಗಳನ್ನು ಇದೇ ತರ ಫ್ರೈ ಮಾಡ್ಕೋಬೇಕು. ಚಕ್ಲಿಗಳು ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಎಷ್ಟು ಗರಿಗರಿಯಾಗಿ ಇವೆ ಅಂತ. ಒಂದು ಸಲ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಎಷ್ಟು ಬೇಕೋ ಅಷ್ಟು ಚಕ್ಲಿಗಳನ್ನ ಮಾಡ್ಕೋಬಹುದು. ನಾನು ಟೈಮ್ ಆಗದೆ ಇದ್ದಾಗ ಯಾವಾಗಾದ್ರೂ ರೆಡಿ ಚಕ್ಲಿ ತಂದ್ರೆ ಮತ್ತೆ ದಿಢೀರ್ ಚಕ್ಲಿ ಮಾಡಿದ್ರೆ ನಮ್ಮ ಹುಡುಗರು ಅಜ್ಜಿ ಮಾಡೋ ತರ ಚಕ್ಲಿ ಮಾಡು ಅಂತ ಹೇಳ್ತಾ ಇದ್ರು.
ಈ ತರ ಚಕ್ಲಿ ಹಿಟ್ಟಿಂದ ಮಾಡುವಂಥ ಚಕ್ಲಿಗಳ ಟೇಸ್ಟೇನೆ ಚೆನ್ನಾಗಿರುತ್ತೆ. ಚಕ್ಲಿಗಳು ಸ್ವಲ್ಪ ಬೆಳ್ಳಗ್ ಬರ್ಬೇಕು ಅಂದ್ರೆ ಮೆಣಸಿನ್ಕಾಯಿ ಹಾಕದೇ ಇರ್ಬೋದು, ಅಂದ್ರೆ ಸ್ವಲ್ಪ ಖಾರ ಬೇಕು ಅಂತ ನಾನು ಮೆಣಸಿನ್ಕಾಯಿ ಹಾಕಿದ್ದೀನಿ. ಈ ಚಕ್ಲಿಗಳು ತುಂಬಾ ಗಟ್ಟಿಯಾಗೂ ಇರಲ್ಲ ಮತ್ತೆ ಬೆಣ್ಣೆ ಮುರ್ಕಷ್ಟು ತುಂಬಾ ಮೃದುವಾಗೂ ಇರಲ್ಲ. ಇನ್ನ ದೊಡ್ಡ ಸೈಜ್ ಬೇಕಾದ್ರೂ ಮಾಡ್ಕೋಬಹುದು, ಅಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ. ಗರಿ ಗರಿಯಾದ ಚಕ್ಲಿ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಒಳಗಡೆ ನೋಡಿ ಪೂರ್ತಿ ಟೊಳ್ಳಾಗಿದೆ, ಮೆತ್ತ ಮೆತ್ತಗೂ ಇಲ್ಲ ಮತ್ತೆ ಗಟ್ಟಿಯಾಗೂ ಇಲ್ಲ. ಮಕ್ಕಳಷ್ಟೇ ಅಲ್ಲ ದೊಡ್ಡವ್ರಿಗೂ ಈ ತರ ಚಕ್ಲಿ ಇಷ್ಟ ಆಗುತ್ತೆ. ಎಷ್ಟೇ ಹೊಸ ತರದ snacks ಬಂದ್ರೂ ನಮ್ಮ ಸಾಂಪ್ರದಾಯಿಕ ಚಕ್ಲಿ ಅದರ ಸ್ಥಾನನ ಉಳಿಸ್ಕೊಂಡಿದೆ. ನೀವು ಮುಂದಿನ ಸಲ ಚಕ್ಲಿ ಮಾಡ್ಬೇಕು ಅನ್ನಿಸ್ದಾಗ ಈ ತರ ಚಕ್ಲಿ ಒಂದ್ಸಲ ಮಾಡಿ ನೋಡಿ, ಯಾವ ತರ ಬಂತು ಅಂತ ನನಗೂ ಕಮೆಂಟ್ ಮಾಡಿ ಹೇಳಿ. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಲ್ವಾ, ಹಾಗಿದ್ರೆ ಒಂದ್ ಲೈಕ್ ಕೊಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದೀರಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.